ಸೊಳ್ಳೆ ಬೇರೆ ಕಡಿತಿದೆ ಸರ್, ಜಮೀನು ಒಳಗಡೆ ಸೊಳ್ಳೆ ಬೇರೆ ಕಡಿತಿದೆ ಸರ್, ಕತ್ತಲೆ ಟೈಮು.
ಹ್ಞೂ
ಆಮೇಲೆ ಎದ್ದು ಹೋಗ್ಬೇಕು ಸರ್, ನಾವು ಎಲ್ಲ ಹೊರಗಡೆ ಹೋಗಿರೋರು ಎದ್ದು ಹೋಗ್ಬೇಕು, ನಮ್ಗೆ ಟೈಮ್ ಆಗ್ಬಿಡ್ತದೆ. ಬೆಳಕು ಬೆಳಗ್ಗೆ ಆಗ್ಬಿಟ್ರೆ ನಮ್ಮ ಬ್ಯಾಗ್ ತರೋಕ್ಕೂ ಕಷ್ಟ ಆಯ್ತದೆ, ಹೋಗೋಕ್ಕೂ ಕಷ್ಟ ಆಗ್ಬಿಡ್ತದೆ ಸರ್.
ಹ್ಞೂ
ಕ್ಯಾಮ್ರಾ ನೋಡ್ಬಿಟ್ಟು ಆ ಕಡೆ ರೋಡು ಸರ್, ಇದು ಅವ್ರ ಮನೆಯಿಂದ ಮೇಲೆ ಅಪ್ಪಿಗೆ ಹತ್ತಿರೋ ರೋಡು, ಆ ರೋಡು ಆ ರೋಡ್ ದಿಕ್ಕ ನೋಡಿದೆ ಸರ್, ಒಬ್ಬರು ಯಾರೋ ಲೈಟ್ ಹಾಕಿದ್ರು ಅಲ್ಲಿ, ಒಂದು ರೆಡ್ ಲೈಟ್ ಹಾಕಿದ್ರು ಸರ್.
ಹಾಂ
ಇಲ್ಲಿ ಗುಂಡು ಹೊಡೆದು ಸಾಯಿಸಿರೋರು ಎಷ್ಟೋ ಜನ ನಮ್ಮವರೇ ಸಾಯಿ ಸಾಯಿಸಿದ್ದಾರೆ ಸರ್. ಗುಂಡು ಹೊಡೆದು ಸಾಯಿಸಿ ಸುಟ್ಟಿದ್ದಾರೆ, ಮನೆ ಊರಿಗೆ ಹೆಣ ಕಳಿಸಿದ್ದಾರೆ. ಹೋಗಿ ಜೇನು ಇದು ತಿನ್ನೋಕ್ಕೋಸ್ಕರ ಹೋಯ್ತಿದ್ದೆ ಸರ್. ಆವಾಗ ಈ ಥರ ಬೆಂಕಿಗೆ ಬಿಂದು ಸತ್ತಿರೋ ಹುಲಿಗಳು, ಜಿ ಜಿಂಕೆಗಳು, ಕಡವೆ, ಚಿಪ್ಪು ಚಿಪ್ಪು ಸಮೇತ ಸಿಗ್ತಿದೆ ಸರ್ ಕೊಂಬು. ಇದೇನು ನನಗೊಂಥರ ಡೌಟ್ ಆಯ್ತು ಸರ್, ಇದೇನಿದ್ರೆ ಮಳೆ ಮಿಂಚು ಗುಡುಗಿಲ್ಲ ಏನಿಲ್ಲ ಇದೇನು ಅಂತ. ಆ ಕಡೆನೇ ನೋಡ್ತಾ ಇದ್ದೆ ಸರ್, ಒಂದು ಇಷ್ಟಪ್ಪ ಲೈಟ್ ಬಂತು ಸರ್ ಆ ಕಡೆಯಿಂದ, ಕೆಂಪು ಕಲರಲ್ಲಿ ಬಂದು ಬರ್ತಾ ಇತ್ತು.
ಹಾಂ ಹಾಂ
ಆಮೇಲೆ ನಮ್ಮ ಹೆಂಗಸ್ರು ಇಲ್ಲಿ ಹೇಳಿದ್ರು ಸರ್, ಅವತ್ತು ಬಟ್ಟೆ ಕೊಡೋ ದಿನನೇ ಇಲ್ಲೆಲ್ಲ ಡ್ರೋನ್ ಕ್ಯಾಮ್ರಾ ಬಿಟ್ಟಿದ್ರು ಸರ್ ಆಗಲೂ.
ಅದೇ ಆ ಥರದ್ದೇ ಇಲ್ಲಿ ತಿರುಗಾಡ್ತಾ ಇದೆ ಅಂತ ಹೇಳಿದ್ರಾ?
ಹೌದು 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 ಸರ್.
ಹಾಂ
ಇಲ್ಲಿ ಜಮೀನಲ್ಲಿ ಕೆಲಸ ಮಾಡುವಾಗ ನಮ್ಮ ಹೆಂಗಸರು, ನಮ್ಮ ಮ ಇಲ್ಲಿ ನಮ್ಮ ಅತ್ತೆಯವರು ಸ್ವಲ್ಪ ಜನ ಹೆಂಗಸರು ಹೋಗ್ತಿರ್ತಾರೆ ಸರ್ ಹತ್ತಿ ಬಿಡ್ಸೋಕ್ಕೆ.
ಹ್ಞೂ
ಅವರು ಹತ್ತಿ ಹೊಲದಲ್ಲೆಲ್ಲ ಹತ್ತಿ ಬಿಡ್ಸೋಕ್ಕೆಲ್ಲ ಇಷ್ಟು ದೊಡ್ಡ ದೊಡ್ಡದು ಬಿಟ್ಟಿದ್ರು, ನಾಲ್ಕು ಬಿಟ್ಟಿರಂತೆ ಸರ್.
ಹ್ಞೂ
ಒಂದು ಒಂದು ಅರವತ್ತು ಎಪ್ಪತ್ತಡಿ ಎತ್ತರದಲ್ಲಿ ಹೊಲನೇ ಸುತ್ತೈತಂತೆ ನಮ್ಮವರು ಇಲ್ಲಿ ಕೆಲಸ ಮಾಡ್ತಿರೋ ಜಾಗದಲ್ಲಿ.
ಹ್ಞೂ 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 ಹ್ಞೂ
ಎಲ್ಲ ಅವ್ರ ಕಡೆಯವ್ರಲ್ವ, ಎಲ್ಲಿ ತಗೋ ಎಲ್ಲ ಬಚ್ಚಿಟ್ಟಿರ್ಬೋದು ಅವನ್ನ, ಅಲ್ಲಿ ಇರ್ಬೋದೇನೋ ಅಂತ ಹೇಳಿ ಬಿಟ್ಟಿದ್ದಾರೆ ಸರ್ ಆಗಲೂ.
ಹ್ಞೂ
ಬಿಟ್ಟು ಹುಡುಕಿದ್ದಾರೆ ಸರ್, ಇದೇನು ಕಂಡಿಲ್ಲ. ಆಗ ಮನೆಯವ್ರಿಗೆ ಏನು ಹೇಳಿಲ್ಲ, ಇವರು ಏನು ಕೇಳೋಕೆ ಹೋಗಿಲ್ಲ. ಆಗ ನನ್ನ ಬಟ್ಟೆ ಕೊಟ್ಟು ಕಳ್ಸಾಗ ಇದು ವಿಷಯ ಹೇಳಿದ್ರು, ಇಲ್ಲೆಲ್ಲ ಕ್ಯಾಮ್ರಾ ಬಿಟ್ಟು ಹುಡುಕ್ತಾ ಇದ್ರು ಅಂತ.
ಹ್ಞೂ ಹ್ಞೂ
ಅದು ನನಗೆ ಪ್ಲಾಸ್ ಆಯ್ತು ಸರ್. ಆವಾಗ ನೋಡಾಗ ನೋಡ್ತಾ ಇದ್ದೆ, ಬಂದೇ ಬಿಡ್ತು ಸರ್, ಬಂದ್ಬಿಡ್ತು.
ಹಾಂ
ನಮ್ಮ ತಾಯಿಗೆ ಹೇಳಿದೆ ಸರ್, ಅಮ್ಮ ಅವ್ವ ಕ್ಯಾಮ್ರಾ ಬಿಟ್ಟಿರಂತ ಮನೇಲಿ ಇವತ್ತಾಗಲೂ ಅದೇನೋ ಬರ್ತಾರೆ ನೋಡೋಣ ಅಂತ. ಯಾವುದು ನಕ್ಷತ್ರ ಯಾವ್ದು ಸರ್, ಬೆಳಗಿನ ಜಾವ ಎಲ್ಲ ಮಂಜು ಬೀಳ್ತಿದೆ ಸರ್, ನಕ್ಷತ್ರನೇ ಕಾಣ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೊಂದೇ ಬಂತು ಸರ್, ಒಂದು ಹೆಚ್ಚಿಗೆ ನೂರು ಅಡಿ ಹತ್ರ ಇರ್ಬೋದು ಸರ್. ಅಷ್ಟರಲ್ಲಿ ಬಂದು ನಾನು ಮಾಡಿದೆ, ಏನೋ ಅವ್ರು ಬಿಟ್ಟಿರ್ಬೋದು, ಬಂದು ಹೋಗ್ಬಿಡ್ಲಿ ಅಂದ್ಬಿಟ್ಟು ನಾನು ಒಂದು ಹಿಂಡ್ಲಿದ್ದೆ ಸರ್, ಕಿರ್ಬಿದ್ರೆ ಹಿಂಡ್ಲು, ಮಳೆ ಬಂದರೂ ಸುರಿಯೋದಿಲ್ಲ ಸರ್, ಒಳ್ಳೆ ಹಿಂಡ್ಲು ಅದು.
ಹ್ಞೂ
ಹಿಂಡ್ಲು ಸೈಡಲ್ಲೂ ಕುಂತ್ಕೊಬಿಟ್ಟೆ ಸರ್ ಸುಮ್ಮನೆ. ನಮ್ಮ ತಾಯಿನೂ ಅಲ್ಲೇ ಕುಂತು ಕುಳಿಸಿದ್ದೀನಿ, ಕುಂತ್ಕಮ್ಮ ಅದು ಬಂದು ಹೋಗ್ಬಿಡ್ಲಿ ಅಂದ್ಬಿಟ್ಟು ನಾವು ನನ್ನ ತಾಯಿ ನಾನು ಕುಂತಿದ್ದೀವಿ ಸರ್.
ಹಾಂ
ಅದು ಬಂದು ನಾವು ಕುಂತಿರೋ ನ್ಯಾರಕ್ಕೆ ನಿಂತ್ಕೊಬಿಡ್ತು ಸರ್, ಯಾವ ಕಡೆನೂ ಹೋಗೋಲ್ಲ.
ಹಾಂ
ನಾವು ಕುಂತು ಕುಂತು ಸಾಕಾಯ್ತು, ಒಂದು ಅರ್ಧ ಗಂಟೆ ಆಗ್ಬಿಡ್ತು.
ಹಾಂ
ಸೊಳ್ಳೆ ಬೇರೆ ಕಡಿತಿದೆ ಸರ್, ಜಮೀನು ಒಳಗಡೆ ಸೊಳ್ಳೆ ಬೇರೆ ಕಡಿತಿದೆ ಸರ್, ಕತ್ತಲೆ ಟೈಮು.
ಹ್ಞೂ
ಆಮೇಲೆ ಎದ್ದು ಹೋಗ್ಬೇಕು ಸರ್, ನಾವು ಎಲ್ಲ ಹೊರಗಡೆ ಹೋಗಿರೋರು ಎದ್ದು ಹೋಗ್ಬೇಕು, ನಮ್ಗೆ ಟೈಮ್ ಆಗ್ಬಿಡ್ತದೆ. ಬೆಳಕು ಬೆಳಗ್ಗೆ ಆಗ್ಬಿಟ್ರೆ ನಮ್ಮ ಬ್ಯಾಗ್ ತರೋಕ್ಕೂ ಕಷ್ಟ ಆಯ್ತದೆ, ಹೋಗೋಕ್ಕೂ ಕಷ್ಟ ಆಗ್ಬಿಡ್ತದೆ ಸರ್.
ಹ್ಞೂ ಹ್ಞೂ
ಯಾರಿಗೂ ಕಾಣಿಸ್ತೇನೆ ಹೋಗ್ಬೇಕಂತ ನಮ್ಮ ಐಡಿಯಾ ತಾಯಿದು ನಂದು.
ಹ್ಞೂ
ಹಂಗಾಗಿ ಎದ್ದು ಸರ್ ಹೋಗೋ ನಡೆಯವ ಅಂತ ಹೇಳ್ಬಿಟ್ಟು ಎದ್ದು ಅಲ್ಲಿಂದ ಹೊರಡೆ ಸರ್. ಹೊರಡೆ ಇಲ್ಲಿಂದ ಸ್ವಲ್ಪ ದೂರ ಹೋಗೋಷ್ಟರಲ್ಲಿ ಅದು ನನ್ನ ಜೊತೆಲೇ ಬರ್ತೈತೆ ಸರ್.
ಹಾಂ
ಆವಾಗ ನನ್ನ ಪಕ್ಕ ಗೊತ್ತಾಗ್ತದೆ ಕ್ಯಾಮ್ರಾನೇ ಇರ್ಬೋದು, ಎಲ್ಲ ನಾನು ರಾತ್ರಿ ಮಾತಾಡಿರೋ ಇದರಲ್ಲಿ ಗೊತ್ತಾಗಿರ್ಬೋದು ಅವ್ರಿಗೆ, ಅದಕ್ಕೆ ಏನು ಕ್ಯಾಮ್ರಾ ಬಿಟ್ಟಿರ್ಬೋದು ಅಂತೇಳಾಗ ನಮ್ಮ ತಾಯಿ ತಿರ್ಗಾ ತೋರಿಸ್ದೆ ಸರ್, ಅವಾಗ ಕ್ಯಾಮ್ರಾ ನೋಡವ ಅದಕ್ಕೆ ನನ್ನ ಜೊತೆಲೇ ಬರ್ತದೆ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವರು ನೋಡಿದ್ರು ಸರ್, ಏ ಬಂದರೆ ಬರಲಿ ನೀನು ಕಳ್ತನ ಮಾಡಿರೋ ನಡಿ ಹೋಗು ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ರು ಸರ್. ಅಲ್ಲಿ ಗೌಡಸಿದ್ದಾರೆ, ಒಳಗೆ ಒಂದು ರೋಡ್ ಹೋಗಿದೆ ಸರ್, ಅಲ್ಲಿಗಂಡು ಹೋಗ್ಬೇಕು ಸರ್, ಹಂಗೆ ಹೋಗಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಈ ರೋಡಲ್ಲಿ ಜನ ಕಾಣ್ತಾರೆ, ಹಂಗೆ ಒಳೆ ಕೆರೆಗಣ ಹೋಗಿ ಹೋಗೋ ಅಂತ ಹೇಳಿ ಯಾರೂ ಮಲಗಿ ಎದ್ದಿಲ್ಲ ಸರ್.
ಹ್ಞೂ
ಒಂದು ಮೂರುವರೆ ಮೂರುವರೆ ನಾಲ್ಕು ಗಂಟೆ ಟೈಮ್ ಸರ್, ಎದ್ದಿರಲಿಲ್ಲ ಸರ್ ಯಾರು.
ಹ್ಞೂ
ಸರಿ ಅಂತ ಆ ರೋಡಲ್ಲೇ ಹೋಗೋಕ್ಕೆ ಪಾಸ್ ಆದ ಸರ್. ನಾವು ಹೆಂಗೆ ಹೋಯ್ತೀವಿ ಹಂಗೇ ಬರೋಕ್ಕೆ ಶುರು ಆಯ್ತು ಸರ್, ಹಿಂಬಲ್ಸ್ಕೊಂಡದು.
ಹ್ಞೂ ಹ್ಞೂ
ನಾನು ಎಲ್ಲೋ ನಿಲ್ತೀನಿ ಅದು ನಿಂತ್ಕೊಳ್ಳೋದು ಸರ್, ನಾನು ನಿನ್ನ ಅಜ್ಜಿ ಹಾಕಿದ್ರೆ ಅದು ಬಂದು ಬರೋದು ಸರ್.
ಹ್ಞೂ
ಹಿಂಗೇ ಅವ್ರ ಜೊತೆಲೇ ಮಾಡ್ಕೊಂಡು ಮಾಡ್ಕೊಂಡು ಬಂದು ಸರ್. ನಾನು ಸಖತ್ ಟೆನ್ಷನ್ ಆಗ್ಬಿಟ್ಟು ಸರ್, ಏನಾದ್ರು ನನ್ನ ಫಾಲೋ ಮಾಡ್ತಿದ್ರ, ಹಿಂದೆ ಮುಂದೆ ಆಳಿದ್ರೆ.
ಹಾಂ
ಆಮೇಲೆ ಕ್ಯಾಮ್ರಾ ಬಿಟ್ಟು ಒಂದು ಹತ್ತು ನಿಮಿಷದಲ್ಲಿ ನಾವು ಇಂಡ್ಲ ಹತ್ರ ಹೋಗಿ ಹೊಂದ್ಕೊಂಡು ಕುಂತಿದ್ದಂತ ಹೇಳ್ದಲ್ಲ ಸರ್. ಆವಾಗ ಕುಂತಿದ್ದು ಸಾಕಾಗಿ ನಾವು ಹೋಗ್ಬೇಕು ಸರ್, ಟೈಮ್ ಆಯಿತು. ಎದ್ದು ಹೊರಗಡೆ ಇಂಡ್ಲಿಂದ ಹೊರಗಡೆ ಬಂದು ನಿಂತವನು ತಿರ್ಗಿ ನೋಡಿದ್ನಲ್ಲ, ಕ್ಯಾಮ್ರಾ ನನ್ನ ಜೊತೆಲೇ ಬಂತು. ಆಗ ನಾನು ಇಂಡ್ಲಿಂದ ಎದ್ದು ಬರೋವಾಗ ಅದು ಸ್ವಲ್ಪ ದೂರ ಪಾಸಾಯಿತು. ಕ್ಯಾಮ್ರಾ ನೋಡ್ಬಿಟ್ಟು ಆ ಕಡೆ ರೋಡು ಸರ್, ಇದು ಅವ್ರ ಮನೆಯಿಂದ ಮೇಲೆ ಅಪ್ಪಿಗೆ ಹತ್ತಿರೋ ರೋಡು, ಆ ರೋಡು ಆ ರೋಡ್ ದಿಕ್ಕ ನೋಡಿದೆ ಸರ್, ಒಬ್ಬರು ಯಾರೋ ಲೈಟ್ ಹಾಕಿದ್ರು ಅಲ್ಲಿ, ಒಂದು ರೆಡ್ ಲೈಟ್ ಹಾಕಿದ್ರು ಸರ್.
ಹಾಂ
ನಾನು ಇದ್ದು ಜಾಸ್ತಿ ನನಗೆ ಭಯ ಆಗ್ಬಿಡ್ತು ಸರ್. ಡಿಪಾರ್ಟ್ಮೆಂಟ್ ಅವ್ರ ಜೊತೆಲೇ ಇದ್ದಾರೆ, ಎಲ್ಲೋ ನಾನು ಹಿಡಿಯೋಕ್ಕೆ ರೌಂಡ್ ಆಗ್ತಿರ್ಬೋದು, ಎಲ್ಲ ಕವರ್ ಮಾಡ್ತಾ ಇರ್ಬೋದು ಅಂತ ಜಾಸ್ತಿ ಭಯ ಆಗ್ಬಿಡ್ತು ಸರ್. ಆವಾಗ ನಮ್ಮ ತಾಯಿಗೆ ಹೇಳಿದೆ, ಅವ ಯಾರೋ ಲೈಟ್ ಹಾಕಿದ್ರು, ಅವ್ರ ತಾಯಿನೂ ನೋಡಿದ್ದಾರೆ ಸರ್ ಲೈಟು. ಮಾತಾಡಬೇಡ ನೀನು, ಯಾರಾಗಿಲ್ಲ ಮಾತಾಡಬೇಡ, ನೀನು ಹಿಡಿದು ಹೊಡೆದು ಏನಾದ್ರು ಸಾಯಿಸ್ಬಿಡ್ತಾರೆ ಅಂತ ಅವ್ರಿಗೂ ತಾಯಿಗೂ ಭಯ ಆಗ್ಬಿಡ್ತಾರೆ ಲೈಟ್ ನೋಡಿದ್ಮೇಲೆ ಸರ್. ಘಟನೆ ಎಲ್ಲ ನಡೆದಿದ್ದ ಸಂಭವ ಎಲ್ಲ ಹೇಳಿದೀವಲ್ಲ, ತಾಯಿಗೆಲ್ಲ ಗೊತ್ತಿತ್ತು ಸರ್. ಇಷ್ಟೆಲ್ಲ ಆದಮೇಲೆ ನಿನ್ನ ಮೇಲೆ ನೀನು ಬಿಡೋದಿಲ್ಲ, ಹಿಡೀತಾರೆ ಅವರು, ಏನಾರು ಒಂದು ಮಾಡ್ತಾರನ್ನೋ ಇದು ಅವ್ರಿಗಿತ್ತು. ಹಾಗಾಗಿ ನನ್ನ ಹೊರಗಡೆ ತಗೋ ಏನು ತಪ್ಸೋಕ್ಕೋಸ್ಕರ ಪ್ರಯತ್ನ ಮಾಡ್ತಿರ್ ತಾಯಿ. ಹಂಗಾಗಿ ಹೋಗೋಷ್ಟರಲ್ಲಿ ಸರ್ ಇದು ನಾನು ಎಲ್ಲೋ ನಿಂತ್ಕೊತೀನಿ, ಅದು ಬಂದು ನಿಂತ್ಕೊಳ್ಳೋದು, ನಾನು ಮುಂದಕ್ಕೆ ಪಾಸಾದ್ರೆ ಅದು ಪಾಸಾಗೋದು, ಹಿಂಗೆ ಮಾಡ್ಕೊಂಡು ಸರ್ ಅಲ್ಲಿಂದ ಹಿಂಗೆ ಹೋಗಿ ಹೆಚ್ಚು ಕಮ್ಮಿ ಒಂದು ಎರಡು ಕಿಲೋಮೀಟ್ರ್ ಮೇಲೆ ಹೋಗಿದ್ದೆ ಸರ್. ಹೊಳೆಕೆರೆ ಅಂಚಲ್ಲೇ ಹೋಗಿದ್ದೀನಿ ನಾನು. ಇಲ್ಲಿ ಹೋಗಿ ಇವರು ಅದೇ ಇವ್ರ ಮನೆಯಿಂದ ಮೇಲೆ ಆನಂದಣ್ಣ ಅಂತ ಅವ್ರ ಜಮೀನು ಬೀರಮಳ್ಳಿಯವರು ಅವರು ಆ ಚಿಟ್ಟಿಂದ ಚಿಟ್ಟಲ್ಲಿ ಶುರುವಾಗಿದ್ದು ಹಿಂಗೆ ಹೋಗಿ ರೋಡ್ ಬಳಸ್ಕೊಂಡು ನರಸಿಂಹಗೌಡರು ಮನೆ ಇದೆ ಸರ್ ಅಲ್ಲಿ, ಅವರು ಜಮೀನುಗಂಡು ಹೋಗಿ ಹಂಗೆ ಹೋಗಿ ಅಣಯಪ್ಪನ ಕೊಲ್ಲಿ ಅಂತ ಇದೆ ಸರ್, ಅದು ಪಾಪೇಗೌಡ್ರ ಕೊಲ್ಲಿ, ಬೀರಮಳ್ಳಿಗೆ ಸೇರೋದು ಆ ಕೊಲ್ಲಿ ಸರ್, ಅದು ಹೊಳೆ ಕೊಲ್ಲಿ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಹೋಗೋಷ್ಟರಲ್ಲಿ ಸರ್ ಫುಲ್ಲು ಬೆಳಕಾಗುತ್ತೆ. ಅಲ್ಲಿವರೆಗೂ ಜೊತೆಲೆ ಸರ್ಚ್ ಮಾಡಿದ್ದೆ ಸರ್ ನನ್ನ ಜೊತೆಲೆ. ಭಯ ನನಗೆ, ಎಲ್ಲಿದ್ರೆ ಮುಂದೆ ಇದ್ರೆ ಇಲ್ಲಿ ಇಟ್ಕೊಂಡ್ರೆ ಇನ್ನೆಲ್ಲಿ ಇಟ್ಕೊಂಡ್ರೆ ಇದೇ ಆತಂಕ ಆಗುತ್ತೆ ಸರ್. ಗಾಬರಿ ಆಗ್ಬಿಟ್ಟೆ ನಾನು ಅವಾಗ. ಹೋಗಾಗ ಹೋಗೋ ತಾಯಿ ನಾನು ಅಂಥ ನಡಿಗೆ ನಡೆದೀನಿ ಸರ್, ಮುಳ್ಳು ಕಲ್ಲು ಏನು ನೋಡಿಲ್ಲ. ಎಲ್ಲರೂ ಅವ್ರು ಕಂಡ್ರೆ ಸಾಕು, ಎಲ್ಲರೂ ನಾನೇ ಓಡಿ ಎಲ್ಲಿ ತಪ್ಸ್ಕೋಬೇಕು, ನಮ್ಮ ತಾಯಿ ಇದ್ದರೆ ಇದ್ಕಲ್ಲಿ ಅನ್ನೋ ಥರದಲ್ಲಿ ಆಗ್ಬಿಟ್ಟೆ ನಾನು. ಅವ್ರು ನನ್ನ ಜೊತೆ ನಡೆಯೋಕ್ಕಾನಿಲ್ಲ. ಕತ್ಲೆ ಟೈಮಲ್ಲಿ ಸರ್ ಚ ಕಾಲು ಚಪ್ಪಲಿ ಇತ್ತಿಲ್ಲ, ಹೊಳೆಕೆರೆ ಸೈಡೆಲ್ಲ ಒಂಥರ ಕೊರಳಿಕೆ ಮುಳ್ಳು ಬರ್ತದೆ ಸರ್. ಆ ಮುಳ್ಳುಗಳನ್ನೆಲ್ಲ ತುಳ್ಕೊಂಡು ನನ್ನ ಕಾಲೆಲ್ಲ ತುಂಬ ಮುಳ್ಳಿದೆ ಸರ್, ಮುಳ್ಳೆಲ್ಲ ಚುಚ್ಚಿದ್ದು, ಅದೆಲ್ಲ ನನ್ನ ಲೆಕ್ಕಕ್ಕೆ ಇಲ್ಲ. ನೋವು ಐತೆ ಸರ್, ಕಾಲು ಮಟ್ಟಕ್ಕೆ ಆಗೋದಿಲ್ಲ, ಎತ್ತಿ ಕಾಲು ಇಡೋಕ್ಕಾದ್ರೆ ಅಷ್ಟು ನೋವಿದೆ. ಅದು ಹೊಡೆದು ಬಿಡ್ತಾರೆ, ಏನೋ ಸಾಯಿಸ್ಬಿಡ್ತಾರೆ ಅನ್ನೋ ಭಯದಿಂದ ನಾನು ಎತ್ತ ತಪ್ಸೋ ಪ್ರಯತ್ನದಲ್ಲಿದ್ದೀನಿ.
ಹ್ಞೂ
ತಾಯಿನ ಸುಮಾರು ಹಿಂದೆ ಬಿಟ್ಟೆ ಬಿಟ್ಟೆ ಸರ್.
ಆಗ ಹೋಗಾಗ ಅಲ್ಲಿ ಸ ಎಸ್ ಎಸ್ ಸಾಹೇಬ್ರು ಇದ್ದು ಅಂತ ಇದ್ದರು ಸರ್. ಇಲ್ಲಿ ಪ್ರಭಾಕರ್ ಸಾಹೇಬ್ರು ಅಂತ ಮೊದಲು ನಮ್ಮ ತಂದೆ ಕಾಲದಲ್ಲಿ ಅವರು ಫಸ್ಟು ಡ್ಯೂಟಿಲಿದ್ದಾಗ ಇಲ್ಲಿ ಜಾಗ ತೆಗೆದ್ರು ಸರ್. ಜಾಗ ಜಾಗ ತೆಗೆದು ತೆಂಗಿನ ಮೇಲೆ ಮರ ತೋಟ ಮಾಡಿದ್ದಾರೆ. ಈಗ ಇವಾಗ ಬೇರೆ ಯಾರು ವ್ಯಾಪಾರ ಆಗಿದೆ ಸರ್, ಬೇರೆ ಕೊಟ್ಬಿಟ್ರು ಅವರು. ಅಲ್ಲಿ ಅವರು ಬೇರೆಯವರು ಅವ್ರ ಜಾಗನ ಶುಂಠಿ ತಗೊಂಡ್ರು ಸರ್, ಕುತ್ತಿಗೆ ತಗೊಂಡು ಶುಂಠಿ ಹಾಕಿದ್ರು. ನನಗೆ ಗೊತ್ತಿರೋರು ಸರ್ ಗೌಡಸ್ ಅಂತ. ನೈಟು ಅಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕು ನಾಲ್ಕೂವರೆ ಆಗಿದೆ ಸರ್ ಅಲ್ಲಿ ಹೋಗಿ ತಲುಪಾಗ. ನಾವು ಹೋಗೋ ರೋಡ್ ಪಾಯಿಂಟಲ್ಲಿ ಸಡ್ಡಿತ್ತು. ದಾವ ಆಗ್ಬಿಟ್ಟು ಸರ್, ಊಟ ಇಲ್ಲ. ದಾವ ಆದಾಗ ನಾನು ಹೋಗಿ ಹೇಳ್ಸಿ ಸರ್ ಅವನ್ನ, ಅಣ್ಣ ಎದ್ದೇಳಿ ಅಣ್ಣ ಎದ್ದೇಳಿ ಅಣ್ಣ ಅನ್ನಾಗ ಎದ್ದರು. ಯಾರು ಅನ್ನಾಗ, ಅಣ್ಣ ನಾನು ಈ ಥರ ಸುರೇಶ್ ಅಂತ. ಏನು ಸುರೇಶ್ ಎಷ್ಟೊತ್ತಲ್ಲಿ ಅಂತ ಹೇಳಿದ್ರು. ಅಣ್ಣ ಇಲ್ಲ ಬನ್ನಿ ಸ್ವಲ್ಪ ನೀರು ಬೇಕಣ್ಣ ಕುಡಿಯೋಕೆ ಅಂತ ಹೇಳೋಗಂಟ ಬಂದರು. ಬಂದು ಏನಣ್ಣ ಏನು ಸುರೇಶ್ ಎಷ್ಟೊತ್ತಲ್ಲಿ ಬಂದೆ ಅಂತಲ್ಲ, ಇಲ್ಲಣ್ಣ ಈ ಥರ ಸ್ವಲ್ಪ ನೀರು ಕುಡಿ ಕುಡಿತೀನಿ ಆಮೇಲೆ ಹೇಳ್ತೀನಿ ಅಂತ ಹೇಳಿದೆ. ನೀರು ಕೊಟ್ಟರು ಸರ್. ಅವ್ರು ಏನು ಹೆಂಗಸ್ರನ್ನ ಹೇಳಿಸ್ರು, ಹೆಂಗಸ್ರು ಎದ್ದು ನೀರು ಕೊಟ್ಟರು ಸರ್. ಅವ್ರ ಮಕ್ಕಳು ಎದ್ದರು, ಎದ್ದು ನೀರೆಲ್ಲ ತಗೊಂಬಂದ್ರು ಕೊಟ್ಟರು ಸರ್. ನಾನು ತಾಯಿ ನೀರು ಕುಡ್ದೋ.
ಹ್ಞೂ
ನೀರು ಕುಡ್ಬಿಟ್ಟು ಏನು ಕೇಳಿದ್ರು ಸರ್, ವಿಷಯ ಕೇಳಿದ್ರು. ಆವಾಗ ಹೇಳಿದೆ ಸರ್ ಅಣ್ಣ ಈ ಥರ ಆಗಿತ್ತು, ಈ ನಡೆದಿದ್ದ ಘಟನೆನೇ ಹೇಳಿದೆ ಸರ್. ಆವಾಗ ನಾನು ಅಣ್ಣ ಈ ಥರ ಆಗಿ ಹಿಂಗೆಲ್ಲ ಇದಾಗಿತ್ತು ಸರ್ ಅಣ್ಣ, ಅದಕ್ಕೆ ನಾನು ನನ್ನ ಮನೇಲಿ ಹೋಗೋ ಇರೋಕ್ಕೆ ಕಷ್ಟ ಆಗ್ಬಿಟ್ಟು ಎಲ್ಲರೂ ಹೊರಗಡೆ ಹೋಗ್ಬಿಡು ಅಂದ್ಬಿಟ್ಟು ನೈಟು ಬಂದು ಈ ಥರ ಆಲ್ಟಾಗಿದ್ದು ನಾನು ತಾಯಿನೂ.
ಹ್ಞೂ ಹ್ಞೂ
ಆಲ್ಟಾದ ಜಾಗಕ್ಕೆ ಇದು ಈ ಥರ ಒಂದು ಕ್ಯಾಮ್ರಾ ಥರ ಬಂತಣ್ಣ ಇದು, ಅಲ್ಲಿಂದ ನಮ್ಮ ಜೊತೆಲೇ ಇದೆ ನೋಡಿ ಅಂತ ತೋರಿಸ್ತಿದೆ ಸರ್. ಅವ್ರು ನೀರೆಲ್ಲ ಕುಡ್ದಾದ್ಮೇಲೆ ಅವರು ನೋಡಿದ್ರು ಸರ್ ಅದನ್ನು.
ಹ್ಞೂ
ಆವಾಗ ನೋಡ್ಬಿಟ್ಟು ನಾನು ತೋರಿಸ್ತಾರೆ ನೋಡಿ, ನಾನು ನಿಂತಿರೋ ಅಲ್ಲೇ ಇರ್ತದೆ, ನಾನು ಮುಂದ್ಗಡೆ ಪಾಸಾದ ಸ ಅದು ಪಾಸಾಗ್ತೇನೆ ಅಣ್ಣ ಅಂತ ಹೇಳಿದೆ. ನೋಡು ಆಗ ಮಾಡು ನೋಡು ಹೋಗೋಣ ಸ್ವಲ್ಪ ದೂರ ನಡ್ಕೊ ಹೋಗೋನಾಗ ಅವ್ರು ನಡ್ಕೊ ಹೋಯ್ತಿತ್ತು, ಅವರು ಬರ್ತೈತೆ ಸರ್ ಕ್ಯಾಮ್ರಾ.
ಹ್ಞೂ
ಅವರು ಹೇಳಿದ್ರು, ಅವ್ರು ಹೆಂಗಸ್ರು ನೋಡಿದ್ರು ಸರ್, ಹೌದು ಅಲ್ಲ ಯಾಕಾಯಿತು ಈ ಥರ, ಏನಾಯಿತು, ಏನಕ್ಕೋಸ್ಕರ ಈ ಥರ ಮಾಡಿದ್ರು ಅಂತೆಲ್ಲ ಕೇಳಿದ್ರು. ಹೇಳ್ದೆ ಈ ಥರ ಎಲ್ಲ ಆಯ್ತಣ್ಣ, ಈ ಸ್ವಲ್ಪ ಗಲಾಟೆ ಆಯಿತು, ಅದರಿಂದ ಒಂದು ಇಪ್ಪತ್ತೈದು ದಿನ ಕಳೆದ್ಮೇಲೆ ಈ ಥರ ಆಗಿದೆ ಅಂತ. ಸರಿ ನೋಡ್ಕೊ ಹೋಗಪ್ಪ, ಅವ್ರಿಗೆ ಅವ್ರಿಗೂ ಹೆದರ್ಕೊಬಿಟ್ರು ಸರ್ ಅಲ್ಲಿ ತಡ್ಕೊಳಕ್ಕೆ, ಅಲ್ಲೇ ನಿಲ್ಲಕ್ಕೆ ಅವರು ಬೇಡ ಇಲ್ಲಿ ನಿಂತ್ಕೊಬೇಡ ಸುರೇಶ, ನಮಗೂ ಕಷ್ಟ ಆಯ್ತದೆ, ಎಲ್ಲರೂ ಹೋಗ್ಬಿಡು ಅಂತ ಹೇಳಿದ್ರು.
ಹೌದಪ್ಪ.
ಎಲ್ಲಿ ಸರ್ ಹೋಗೋದು, ಎಲ್ಲಿಗೆ ಹೋಗೋದನ್ನೋದೇ ಗೊತ್ತಿಲ್ಲ ಸರ್. ಒಂದೊಂದು ಹೊಳೆ ದಾಟ್ಬೇಕು ಸರ್, ಒಂದು ಬಸ್ಸಲ್ಲಿ ಹೋಯ್ತಂದ್ರೆ ಕಳ್ಸೂರು ಗೇಟ್ಗಡೆ ಹೋಗ್ಬೇಕು, ಬೆಳಗಾಗೋಯ್ತು ಸರ್ ಆಗ. ಸರಿ ಆಯಿತು, ಬೆಳಗಾಗಷ್ಟರಲ್ಲಿ ಹೋದ ಹೋದ ಸರ್ ನಾನು ನನ್ನ ಮೇಲೆ ನೋಡ್ಕೊಂಡು ನೋಡ್ಕೊಂಡು ಬಂದು ಸರ್. ಅಲ್ಲಿಂದ ಒಂದು ಎರಡು ಎರಡೂವರೆ ಕಿಲೋಮೀ ಮೂರು ಕಿಲೋಮೀಟ್ರ್ ದೂರ ಸರ್. ಇದೆಲ್ಲ ಕುತ್ತಿಗೆನೇ ಕಳೆದೋದಾಗ ಆಗ್ಬಿಡ್ತು, ನೋವು ಆಗ್ಬಿಡ್ತು ಸರ್ ಅಲ್ಲಿವರೆಗೂ. ಬೈಕೋಸ್ಕರ ನೋಡ್ಕೊಳ್ಳ ಸರ್. ಆಮೇಲೆ ಹೋಯ್ತಾ ಹೋಯ್ತಾ ಎತ್ತರ ತೀರಾ ಕಮ್ಮಿ ಮಾಡಿಬಿಟ್ರು ಸರ್.
ಹ್ಞೂ ಹ್ಞೂ
ತೀರಾ ಎತ್ತರ ಕಮ್ಮಿ ಮಾಡಿ ಒಂದು ಎಪ್ಪತ್ತು ಎಂಬತ್ತು ಅಡಿ ಎತ್ತರದಲ್ಲೇ ಬರೋಕ್ಕೆ ಶುರು ಆಯಿತು. ಜಾಸ್ತಿ ಟೆನ್ಷನ್ ಆಗ್ಬಿಡ್ತು ಸರ್ ಆವಾಗ, ತುಂಬ ಭಯ ಆಗ್ಬಿಡ್ತು. ಭಯ ಶುರು ಆಗಿ ತಾಯಿನೇ ಸುಮಾರು ದೂರದಲ್ಲಿ ಬಿಟ್ಬಿಟ್ಟು ನಾನೇ ಸುಮಾರು ದೂರದಲ್ಲಿ ಹೋಗ್ತಿದ್ದೆ ಸರ್. ಆ ಥರ ಒಂಥರ ನನ್ನ ಪ್ರೆಗ್ನೆಂಟೇ ತಪ್ಪೋದಾಗ ಆಗ್ಬಿಡ್ತು, ಒಂಥರ ಟೆನ್ಷನ್, ಜಾಸ್ತಿ ಟೆನ್ಷನ್ ಆಗ್ಬಿಡ್ತು ಸರ್ ನನಗೆ. ಎಲ್ಲನೂ ಚಿಂತೆ ಮಾಡುವಾಗ ಒಂಥರ ಜೀವನೇ ಮಾಡಬಾರ್ದು, ಎಲ್ಲರೂ ನಾನೇ ಸತ್ತೋಗ್ಬೇಕು ಅಂತ ಹೇಳ್ಬಿಟ್ಟು ಹೊಳೆಗೆಲ್ಲ ಬೀಳಕ್ಕೆ ಹೋಗ್ಬಿಟ್ಟು ಸರ್. ಹೊಳೆಲ್ಲ ಬೀಳಕ್ಕೆ ಹೋಗೋಷ್ಟರಲ್ಲಿ ನಮ್ಮ ತಾಯಿ ಬಂದಿಲ್ಲ ಸರ್. ಬೇಡ ಏನು ಇದು ಮಾಡ್ಕೋಬೇಡ, ಅಪಘಾತ ಮಾಡ್ಕೋಬೇಡ, ಅವ್ರು ಯಾರೇ ಬರಲಿ ನೀನೇನು ಕದ್ದಿಲ್ಲ ತಾನೇ, ಅವ್ರು ಮಾಡಿ ಏನೇ ಕೇಳಿದ್ರು ನಾನು ಹೇಳ್ತೀನಿ, ಧೈರ್ಯದಲ್ಲಿ ಇರೋ ಅಂತ ನಮ್ಮ ತಾಯಿ ನನ್ನ ಗಟ್ಟಿಯಾಗಿ ತಬ್ಬಿಟ್ಕೊಬಿಟ್ರು ಸರ್. ಕೊನೆ ಲಾಸ್ಟಲ್ಲಿ ಆ ಥರ ಮಾಡಿಬಿಟ್ಟು ಸರ್, ಹೊಳೆ ಬಿದ್ದು ಬಿಡೋಕ್ಕಿದ್ದೆ ನಾನು.
ಹ್ಞೂ
ಅಷ್ಟರಲ್ಲಿ ಬಿಳ್ಕಾಗೈತೆ ಸರ್. ಅಷ್ಟೆಲ್ಲ ಆಗಿ ನನ್ನ ಸಮಾಧಾನ ಮಾಡಿ ಮುಂದೆ ಪಾಸ್ಟ ಪಾಸ್ ಆಗೋಷ್ಟರಲ್ಲಿ ಈ ಕ್ಯಾಮ್ರಾ ನೋಡೋಣ ಬಿಟ್ಬಿಟ್ಟೆ ಸರ್ ನಾವು. ಆವಾಗ ಒಂದು ಸ್ವಲ್ಪ ಒಂದು ಕಾಲು ಗಂಟೆ ಒಂದು ಹತ್ತು ನಿಮಿಷ ಆಗಿರ್ಬೋದು ಸರ್.
ಹ್ಞೂ
ಅದನ್ನ ಮೇಲೆ ನೋಟ ಬಿಟ್ಬಿಟ್ಟೆ ನಾನು. ತಿರ್ಗಾ ಮತ್ತೆ ನೋಡುವಾಗ ನನ್ನ ಸಮಾಧಾನ ಆಗಿ ನೋಡುವಾಗ ಕ್ಯಾಮ್ರಾ ಇತ್ತಿಲ್ಲ ಸರ್. ನಾನು ಅಷ್ಟರಲ್ಲಿ ಬೆಳಕಾರ ಸರ್ ಏಳು ಗಂಟೆ ಆಗೋಯ್ತು, ಏಳು ಏಳುವರೆ ಆಯಿತು ಸರ್, ಏಳು ಏಳು ಕಾಲು.
ಹ್ಞೂ ಅದರಷ್ಟೊತ್ತಿಗೆ ಯಾರೂ ಬಂದಿರಲಿಲ್ಲ.
ಇಲ್ಲ ಸರ್, ಯಾರು ಹತ್ರ ಬರಲಿಲ್ಲ.
ಆದರೆ ಕ್ಯಾಮ್ರಾ ಹೌದು, ಅದು
ಕ್ಯಾಮ್ರಾ ಇತ್ತು ಸರ್. ಆವಾಗ ಹೋಗಿ ಕ್ಯಾಮ್ರಾ ನೋಡೋ ಸರ್ ಇಲ್ಲ. ಅಲ್ಲಿಂದ ಸುಮಾರು ಇನ್ನೊಂದು ಅರ್ಧ ಕಿಲೋಮೀಟ್ರ್ ದೂರ ಬಂದು ಏನೂ ಇಲ್ಲ. ಅವಾಗ ಕ್ಯಾಮ್ರಾ ಗಿಮ್ರಾ ಏನೂ ನಮ್ಮ ಜೊತೆಲಿ ಬರಲಿಲ್ಲ. ಆವಾಗ ತಿರ್ಗಿ ಸೀದಾ ಮನೆಗೆ ಬಂದ ಸರ್, ಇಲ್ಲಿಗೆ ಬಂದ ಸರ್.
ಇಲ್ಲಿಗೆನೆ. ಹ್ಞೂ
ಬಂದು ಏನೂ ಅವರು ಕೇಳೋ ಮನೆಗೆ ಬರಲಿಲ್ಲ. ನಾನು ಅವ್ರು ಕಾಣೋ ಥರ ಸುತ್ತಾಡ್ತಿದ್ದೆ ಸರ್, ಮನೇಲೇ ಇರ್ತಿದ್ದೆ. ಸಂಜೆ ಮನೇಲೇ ಸರ್, ಸಂಜೆ ಆಗೋರು ಮನೇಲೇ, ಮನೆಯವ್ರು ಯಾರು ಹೊರಗಡೆ ಹೋಗಬೇಕು, ಕೂಲಿನೂ ಅಲ್ಲಿಂದ ಮಾಡ್ಕೊಬರ್ಬೇಕು, ಮನೆ ಖರ್ಚು ನೋಡ್ಕೋಬೇಕು. ನನ್ನಂಥ ಮನೆ ಹೊರಗಡೆ ಕೆಲಸನೂ ಇಲ್ಲ ಏನಿಲ್ಲ ಸರ್. ಒಂದು ಮೂರು ಕಾಸಿನ ಪ್ರಯೋಜನ ಇಲ್ಲ ಆಗ್ಬಿಟ್ಟೆ ಸರ್. ನಾನೇ ದುಡಿಯೋ ಸರ್ ಮನೆಗೆ, ತಾಯಿ ಎರಡು ಮಕ್ ಮೂರು ಮಕ್ಕಳು ಹೆಂಡ್ತಿನ ಸಾಕೋದು ನಾನೇ ಸರ್, ಕೂಲಿ ಮಾಡಿ ಅಂತ ನಾನೇ ಮನೇಲಿ ಮೂಲೆ ಕೊಟ್ಬಿಟ್ಟು ಸರ್.
ಹ್ಞೂ
ಅದಲ್ಲದೆ ಮೂರು ತಿಂಗಳು ಸರ್, ಅದು ಅಲ್ಲದೆ ಮೂರು ತಿಂಗಳು ಎಲ್ಲೂ ಹೊರಗಡೆ ಕೆಲಸ ಮಾಡೋಕ್ಕನಿಲ್ಲ.
ಇದು ಎಷ್ಟನೇ ಇಸ್ವಿಯಲ್ಲಿ ನಡೆದದ್ದು?
ಇದು ಸರ್ ಈಗ ಇವಾಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಸರ್,
ಹಾಂ, ಕೊನೆಗೆ ನಿಮ್ಮ ಹತ್ರ ಬರಲಿಲ್ಲ.
ಇಪ್ಪತ್ತೆರಡು ಇಪ್ಪತ್ತು ಇಲ್ಲ ಸರ್, ಬರಲಿಲ್ಲ ಸರ್.
ಹ್ಞೂ ಈಗಲೂ ಏನೂ ಕೇಳೋದಿಲ್ಲ, ಹೇಳೋದಿಲ್ಲ.
ಇವಾಗ ಏನು ಸಿಗ್ತಾರೆ ಸರ್, ಅವರೆಲ್ಲ ಇಲ್ಲ ಇಲ್ಲ ಅವರೆಲ್ಲ ಅದೇ ನಾವು ನಮ್ಮ ನನ್ನ ಬಂದು ಇಲ್ಲಿ ಗಲಾಟೆ ಮಾಡಿದ ಸಾಹೇಬರು ಇಲ್ಲ ಸರ್.
ಹಾಂ,
ಇಲ್ಲಿ ಶಶಿಧರ್ ಸಾಹೇಬ್ರು ಅಂತ ಅವರು ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಕುಮಾರ್ ಫಾರೆಸ್ಟ್ ಅವರು ಇಲ್ಲ, ಅದೇ ಕಾರ್ತಿಕ್ ಯಾದವ್ ಅವರು ಫಾರೆಸ್ಟ್ ಇಲ್ಲ, ಬಾಹುಬಲಿ ಅವರು ಇಲ್ಲ, ಆಮೇಲೆ ಸುಷ್ಮಾನ್ ಅವರು ಒಬ್ಬರು ಮಾತ್ರ ಇದ್ದಾರೆ ಸರ್, ಲೇಡಿ ಅವರು ಬೇಗೂರಲ್ಲಿರೋದು. ಇನ್ನೊಂದು ಮೂರು ನಾಲ್ಕು ಸೀಟು ವಾಚರ್ಸ್ ಹುಡುಗರಿದ್ದರು, ಅವ್ರು ನನ್ನ ಪರಿಚಯ ಇಲ್ಲ ಸರ್, ಅವ್ರು ಯಾರೂ ಕಾಣಿಸ್ತಾ ಇಲ್ಲ ಸರ್. ಇವಾಗ ತುಂಬ ತೊಂದರೆ ಕೊಟ್ಟಿದ್ದಾರೆ ಸರ್, ತುಂಬ ಅಂದರೆ ಅದು ತಡ್ಕೊಳಕ್ಕಾಗೋದಿಲ್ಲ ಸರ್. ನಾನು ಅದು ಸ್ವಲ್ಪ ಧೈರ್ಯವಂತ, ನಾನು ಬಂಡ ಧೈರ್ಯ ಮಾಡಿದ್ದೀನಿ ಸರ್, ನನಗೋಸ್ಕರ ಧೈರ್ಯ ಮಾಡಿದ್ದೀನಿ ಸರ್.
ಇಲ್ಲದೆ ಇಲ್ಲದೇ ಇದ್ದರೆ ನಿಮ್ಮನ್ನು ಒಳಗೆ ಹಾಕಿ ಏನಾದ್ರು ಮಾಡ್ತಿದ್ರು
ಹೌದು ಸರ್, ಹೌದು ಸರ್, ತುಂಬ ಹಿಂಸೆ ಅಂಥದ್ದೆಲ್ಲ ಕೇಳಿದೆ ಸರ್, ಎಷ್ಟೋ ಕೇಳಿದೆ. ಇಲ್ಲಿ ಗುಂಡು ಹೊಡೆದು ಸಾಯಿಸಿರೋರು ಎಷ್ಟೋ ಜನ ನಮ್ಮವರೇ ಸಾಯಿ ಸಾಯಿಸಿದ್ದಾರೆ ಸರ್, ಗುಂಡು ಹೊಡೆದು ಸಾಯಿಸಿ ಸುಟ್ಟಿದ್ದಾರೆ, ಮನೆ ಊರಿಗೆ ಹೆಣ ಕಳಿಸಿದ್ದಾರೆ. ಅದು ಏನು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ ಸರ್ ಸರ್ಕಾರ, ಇದುವರೆಗೂ ಏನು ಕ್ರಮ ತಗೊಂಡಿಲ್ಲ.
ಅಂತ ನಿಮ್ಮ ಜೀವನದ ಒಂದು ಕರಾಳ ನೆನಪು ಇದು.
ಹೌದು ಸರ್, ಹೌದು ಸರ್. ನನ್ನ ನಮ್ಮ ನನ್ನ ಬಂದ ಕಷ್ಟ ಯಾರಿಗೂ ಬರಬಾರ್ದಂತ ನಾನು ಬಯಸ್ತೀನಿ ಸರ್, ಯಾರಿಗೂ ಹತ್ರ ಬರಬಾರ್ದು ಸರ್. ಒಂಟಿ ಸರ್, ಇಲ್ಲಿ ಮನೆ ಕರೆಂಟೇ ಇರೋದಿಲ್ಲ ಸರ್. ಎರಡು ಮೂರು ಮನೆ ಗಂಡಸರೇ ಇಲ್ಲ ಸರ್ ಊರಲ್ಲಿ, ನಾವು ಇರೋದೇ ಮೂರು ನಾಲ್ಕು ಗಂಡಸರು.
ಹ್ಞೂ
ಅಂಥದ್ರಲ್ಲಿ ಗಂಡಸರು ಇಲ್ದೇರ ಒಂದು ಹೆಣ್ಣೆಂಗಸರು ಒಂದು ಸಂಜೆ ನೈಟು ಬೆಳಗಾನ ಕಾಲ ಕಳಿಬೇಕಾದ್ರೆ ಯಾಕೆ ಸರ್ ಇಲ್ಲಿ ಸಾಧ್ಯ?
ಹೌದು
ಮನೆಗೆ ಬಂದು ನುಗ್ತಾಯಿದ್ರು ಸರ್, ಮನೆಗೆ ಬಂದು ನುಗ್ತಾಯಿದ್ರು. ಅವರು ಜೈಲಿಗೆ ತಗೊಂಡು ಚಂದ್ರಣ್ಣ ಅವ್ರನ್ನ ಜೈಲಿಗೆ ತಗೊಂಡಾದ್ಮೇಲೆ ಮನೆಗೆ ಬಂದಿದ್ರು ಸರ್. ಅವ್ರ ಮನೆಗೆ ಐದು ದಿನ ಜೈಲಿಗೆ ವಾಪಸ್ ಮೇಲೆ ಅವ್ರ ಮನೇಲಿ ಏನಿದೆ ಸರ್ ಇವ್ರ ಕೆಲಸ? ಬರಬೇಕಾ, ನಮ್ಮ ಹಗಲು ಬಂದು ಏನಾದ್ರು ಹೇಳಿಕೆ ತಗೋಬೇಕು ಸರ್, ಆ ಮನೆಯೂ ಗ್ರೇಡ್ ಮಾಡ್ಬೇಕು ಸರ್, ಪರ್ಮಿಷನ್ ತಗೊಬರ್ಬೇಕು ಸರ್, ಬಂದು ಮಾಡಬೇಕು.
ಹೌದಪ್ಪ.
ಈ ಥರ ಎಲ್ಲ ಮಾಡಿ ಅವತ್ತು ಎಣ್ಣೆ ಹೊಡೆದು ಡ್ರಿಂಕ್ಸ್ ಮಾಡಿದ ಬಾಟ್ಲುಗಳೆಲ್ಲ ಬಿದ್ದಿದೆ ಸರ್. ಅವರು ಡ್ರಿಂಕ್ಸ್ ಮಾಡ್ತಿದ್ದ ಬಾಟ್ಲುಗಳು, ಆ ಸಿಗರೇಟ್ ಪ್ಯಾಕೆಟೆಲ್ಲ ನೋಡೋ ಸರ್, ಹೆಂಗಸರು ಒಬ್ಬರು ಇಬ್ಬರು ನಾಲ್ಕು ಜನ ಸಿಕ್ಕರೆ ಅವ್ರು ಸಾಯಿಸ್ಬಿಡಾಕಿದ್ರು ಸರ್.
ಹ್ಞೂ
ಸಾಯಿಸಿ ಅವ್ರು ಕಣ್ಣು ಕಾಣದಿದ್ದಾಗ ನಾಪತ್ತೆ ಮಾಡಾಕಿದ್ರು. ಇಲ್ಲಿ ಹೊಲದ ಜಮೀನಲ್ಲಿ ಮನೇಲಿದ್ದವ್ರನ್ನ ಕರ್ಕೊಂಡೋಗಿ ಹೊಲದಿಂದ ಹೊಡೆದು ಸಾಯಿಸಿ ಅವರು ಹಾರ್ಟ್ ಅಟ್ಯಾಗಿ ಸತ್ತೋಗಿದ್ದಾರೆ ಅಂತ ಬೇಲ್ ಮಾಡ್ಕೊಂಡಿದ್ದಾರೆ ಸರ್. ಎಲ್ಲ ಡ್ಯೂಟಿ ಮೇಲಿದ್ದಾರೆ ಇವಾಗ.
ಇನ್ನು ಕಾಣದೆ ಮಾಡೋದನ್ನ ಅವರು ಏನು ಮಾಡೋಕ್ಕಿದ್ರು ಸರ್ ಹೇಳಿ ನೀವೇ. ಅವ್ರು ಸಿಗ್ದಿತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ನಮ್ಮ ನೋಡೇ ಇಲ್ಲ, ನಮ್ಗೆ ಬಂದಿಲ್ಲ ಅಂತ ಹೇಳಕ್ಕಿದ್ರು ಸರ್.
ಅಂತೂ ಇಂಥ ಘಟನೆ ನಿರಂತರವಾಗಿ ನಡೀತದೆ ಇಲ್ಲಿ.
ನಡೀತದೆ ಸರ್, ಅದು ಯಾವಾಗ ಎಲ್ಲಿ ಏನು ಅಂತ ಹೇಳೋಕ್ಕಾಗೋದಿಲ್ಲ ಸರ್.
ಅವ್ರು ಏನಾರು ಅಲ್ಲೊಂದು ಪ್ರಾಣಿ ಸತ್ತರೆ ಅದಕ್ಕೊಂದು ಯಾರನ್ನಾರು ಫಿಟ್ ಮಾಡಬೇಕು.
ಹೌದು ಹೌದು ಸರ್, ಫಿಟ್ ಮಾಡ್ತಾರೆ ಸರ್. ಇಲ್ಲಿಗ ಹುಲಿ ಚರ್ಮ ಕೇಸಲ್ಲಿ ಚಂದ್ರ ಅವರಿದ್ದಾರೆ. ಈ ಸರದಲ್ಲಿ ಈ ಬೌಂಡ್ರಲ್ಲಿ ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಚದರದಲ್ಲಿ ಎಲ್ಲೇ ನಡೆದ್ರು ಅವ್ರನ್ನ ಬಿಡೋದಿಲ್ಲ ಸರ್, ಅಟ್ಟಾಡಿಸಿ ಹಿಡಿತಾರೆ ಸರ್ ಅವ್ರನ್ನ.
ಅವ್ರೇನು ಜೀವನ ಪೂರ್ತಿ ಅದೇ ಕೆಲಸ ಕತೆ.
ಹೌದು ಹೌದು. ಈಗ ಎರಡನೇ ಕೇಸು ಸರ್ ಅದು ಹುಲಿ ಚರ್ಮ ಕೇಸು.
ಹಾಂ,
ಹುಲಿ ಚರ್ಮ ಕೇಸಲ್ಲಿ ಫಿಟ್ಟಾಗಿರೋದು ಇವ್ರು ಮಾಡಿದ್ದು ಸರಿ ಅಂತ ನಾನು ಹೇಳೋದಿಲ್ಲ ಸರ್.
ಹೌದು.
ಇವ್ರು ಬುದ್ಧಿ ಬೇಕಾಗಿತ್ತು. ಆವಾಗ ಸಂಸ್ಥೆಯಲ್ಲಿ ಇವರು ಸೆಕ್ಯೂರಿಟಿ ಗಾರ್ಡ್ ಆಗಿದ್ದರು. ವಿವೇಕಾನಂದ ಸ್ವಾಮಿ ವಿವೇಕಾನಂದ ಸಂಸ್ಥೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿದ್ರು ಸರ್ ಚಂದ್ರ ಅವರು.
ಹ್ಞೂ
ಎಂಟೊಂಬತ್ತು ವರ್ಷ ಸರ್ವಿಸ್ ಮಾಡಿದ್ದಾರೆ.
ಹ್ಞೂ
ಅವ್ರು ಮಾಡಿದ್ದು ಅವರ ಅಣ್ಣಂದಿರು, ಅವ್ರ ಅಣ್ಣಂದಿರು ಮಾಡಿದ ಅದು.
ಹ್ಞೂ
ಇನ್ನು ಚರ್ಮ ಇವ್ರಿಗೆ ಎಲ್ಲಿ ಸಿಕ್ತಂತ ಗೊತ್ತಿಲ್ಲ, ಇನ್ನು ಅವರೇ ಸಾಯಿಸಿ ತಗೊಂಬಂದ್ರಂತ ಗೊತ್ತಿಲ್ಲ ಸರ್. ಇನ್ನು ಕಾಡಲ್ಲೆಲ್ಲರೂ ಸತ್ತು ಬಿದ್ದು ಸಿಕ್ತಂತ ಗೊತ್ತಿಲ್ಲ. ತಂದಿದ್ದವರು ಅವ್ರ ಅಣ್ಣಂದಿರು.
ಹ್ಞೂ
ಈ ಅದನ್ನು ಸಾಗಣೆ ಮಾಡೋದಕ್ಕೆ ರಾಗಿ ಒಳಗಡೆ ಹಾಕೋ ಹೋಗೋಕ್ಕೆ ಇವರು ಮನೆ ಮನೆಯಿಂದ ರಾಗಿ ಕೊಟ್ಟವ್ರು ಇವರು.
ಓ
ರಾಗಿ ಕೊಟ್ಟಾಗ ರಾಗಿ ಒಳಗಡೆ ಒಳಗಡೆ ಹಾಕೊಂಡು ತಗೊಂಡು ಹೋಗೋ ಟೈಮಲ್ಲಿ ಅವ್ರನ್ನ ಮುಂದೆ ಹಿಡ್ದಿದ್ದಾರೆ.
ಹಾಂ, ಇದು ಇವ್ರ ಮನೆ ರಾಗಿ ಅಂತ ಹೇಳಿದ್ದಾರೆ ಅವರು.
ಇವ್ರ ಮನೆ ನೋಡ್ಕೊಂಡಿದ್ರು, ಇವರು ಫೋನ್ ನಂಬರ್ ಇತ್ತು ಅವ್ರ ಹತ್ರ.
ಹಾಂ,
ಹಂಗಾಗಿ ಡೈರೆಕ್ಟ್ ಇವ್ರ ಮನೆಗೆ ಬಂದರು. ತಗೊಂಡೋದ್ರನ್ನ ಹಿಡ್ಕೊಬಿಟ್ರು. ಹಂಗೆ ಇವ್ರ ಮನೆ ಕರ್ಕೊಂಬಂದರು. ಇವ್ರು ಸಿಕ್ಕಿರಲ್ಲ, ರಾಗಿ ಕೊಟ್ಟಿದ್ರು, ಎತ್ತಕೊಂಡು ಹೋಗ್ಬಿಟ್ರು ಇಲ್ಲಿಂದ. ಎತ್ತಕೊಂಡೋಗಿ ಅಲ್ಲಿ ಹೊಡೆದು ಬಡ್ದು ತನಿಖೆ ಮಾಡಿ ಕೇಳೋ ಅಷ್ಟರಲ್ಲಿ ಇವರು ಹೇಳಿದ್ರೆ ಇನ್ನು ಅಣ್ಣಂದ್ರು ಹೋಗ್ಬಿಡ್ತಾರೆ. ಹಂಗಾಗಿ ಇವರು ಸುಳ್ಳು ಹೇಳ್ಬಿಟ್ರು, ನಾನೇ ಮಾಡಿದ್ದು ಅಂತ. ಅಣ್ಣಂದ್ರು ಮಾಡಿದ್ದನ್ನು ತಾವೇ ಒಪ್ಕೊಂಡು ಆ ಕೇಸು ಬಲಿಯಾದ್ರು ಅವರು. ಈ ಕೇಸು ಅದಕ್ಕೂ ಸಂಬಂಧನೇ ಇಲ್ಲ ಸರ್. ಅವ್ರನ್ನೇ ಕೇಳಿ, ಮನೇಲಿರ್ಬೋದು ಸರ್, ಕೇಳಿ ಅವ್ರನ್ನೇ. ಸತ್ತು ಹುಲಿನ ಯಾರು ಸಾಯಿಸ್ತಾರೆ ಸರ್? ಏನಕ್ಕೆ ಸರ್ ಸಾಯಿಸ್ತಾರೆ? ಒಂದು ಮಾಂಸ ತಿನ್ನೋಕ್ಕೋಸ್ಕರ ಆಗಿರ್ಬೋದು, ಇಲ್ಲದೇ ಅದ್ರ ಉಗುರೋ ಅದ್ರ ಅಲ್ಲೋ ಸರ್.
ಹುಲಿ ಮಾಂಸ ತಿಂತಾರ?
ಏನು ಇನ್ನೇನಕ್ಕೆ ಸರ್ ಸಾಯಿಸ್ತಾರೆ ಅದನ್ನು? ಅಲ್ಲ ನಾನು ಹೇಳೋದು ಸರ್, ತಿಂದರೆ
ಅದೇ ಚೂ ಅದರ ಚರ್ಮ ಗಿರ್ಮ ಎಂಥದ್ದು, ಅಥವಾ ಅದು ಆಕಸ್ಮಿಕವಾಗೂ ಸತ್ತಿರ್ಬೋದು.
ಮಾರಾಟ ಸರ್. ಇಲ್ಲದ್ರೆ ಅದು ಚರ್ಮ ಮಾರಾಟ ಸಾಗಾಣಿಕೆ ಮಾಡೋರು ಅದನ್ನು ಮಾರಾಟ ಸೇಲ್ಸ್.
ಚರ್ಮ ತೆಗಿತಿದ್ರಲ್ಲ,
ಹೌದು ಸರ್, ಚರ್ಮ ತೆಗೆದು ಅದ್ರ ಸ್ಪಾಟ್ಸ್ ಏನೇನು ಸರ್ ಎಲ್ಲ ಹೇಳ್ತಾರೆ ಇತ್ತೀಚೆಗೆ.
ಹಾಂ, ಉಗುರು ಗಿಗುರು ಎಲ್ಲ ತಗೊಂಡೋಗ್ತದೆ.
ಹೌದು ಸರ್, ಹುಲಿ ಮೂಳೆನೂ ಬೇಕಾಯ್ತು ತಗೋತಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ,
ಅದನ್ನ ಯಾವ ಥರ ಕಾಡಲ್ಲೆಲ್ಲ ನಾವು ತುಂಬ ನೋಡಿದ್ದೀವಿ ಸರ್ ಮೊದಲೆಲ್ಲ.
ಅದೇ ಅದೇ.
ಕಾಡೆಲ್ಲ ವರ್ಷ ವರ್ಷ ಎರಡು ವರ್ಷಕ್ಕೊಂದ್ಸಲ ಮೂರು ವರ್ಷಕ್ಕೊಂದ್ಸಲ ಕಾಡು ಬೇ ಪೂರ್ತಿ ಬೇಯ್ತಾಯಿತ್ತು ಸರ್. ಅವಾಗ ಬೆಂದಾದಮೇಲೆ ಒಂದು ಒಂದು ತಿಂಗಳು ಎರಡು ತಿಂಗಳು ಕಳೆದ್ಮೇಲೆ ಈ ಯುಗಾದಿ ಎಲ್ಲ ಕಳೀತದಲ್ಲ ಸರ್, ಅವಾಗ ಹೊಸ್ದಾಗಿ ಮಳೆ ಹೋಯ್ತು ನೋಡಿ, ಕರಿ ಮಳೆ, ಮುಂಗಾರು ಮಳೆ ಹುಯ್ಯೋ ಟೈಮಲ್ಲೆಲ್ಲ ನಾವು ಕಾಡಿಗೆ ಹೋಗ್ತಾಯಿದ್ದೋ.
ಹಾಂ ಹಾಂ,
ಫುಲ್ ಬಯಲಾಗಿತ್ತು ಸರ್ ಅವಾಗ. ದೂರಷ್ಟು ಆನೆಗಳು ಬರೋದು, ಯಾವುದೇ ಮಿಕ ಬಂದರೂ ಪ್ರಾಣಿಗಳು ಬಂದು ಕಾಣ್ತಾಯಿತ್ತು. ನಮ್ಗೆ ಒಳ್ಳೆ ಖುಷಿ ಅವಾಗ. ನಾವು ಸ್ವಲ್ಪ ಪಾಡ್ಯ ಚಿಕ್ಕ ಚಿಕ್ಕ ಹುಡುಗರಿದ್ದು ಹೋಗಿ ಜೇನು ಇದು ತಿನ್ನೋಕ್ಕೋಸ್ಕರ ಹೋಯ್ತಿದ್ವು ಸರ್.
ಗೊತ್ತಾಯಿತು
ಅವಾಗ ಈ ಥರ ಬೆಂಕಿ ಬಿಂದು ಸತ್ತಿರೋ ಹುಲಿಗಳು, ಜಿ ಜಿಂಕೆಗಳು, ಕಡವೆ ಚಿಪ್ಪು ಚಿಪ್ಪು ಸಮೇತ ಸಿಗ್ತಾಯಿದೆ ಸರ್, ಕೊಂಬು ಕೊಂಬು ಸಮೇತ.
ಗೊತ್ತಾಯಿತು ಗೊತ್ತಾಯಿತು
ಬೇರೆ ಪ್ರಾಣಿಗಳು ಸಾಯ್ತಾಯಿದ್ದವು ಸರ್ ಅವಾಗ, ಮುಚ್ಚಗಳು, ಕಪಿಗಳು ಇವೆಲ್ಲ ಸಾಯ್ತಾಯಿದ್ವು ಸರ್. ಆಗ ಬೆಂಕಿಯಲ್ಲೂ ಎಷ್ಟೋ ಅನಾಹುತಗಳಾಗಿ ಸಾಯ್ತಾಯಿದ್ದವು. ಆಮೇಲೆ ಹುಲಿ ಚಿರತೆನೂ ಪ್ರಾಣಿಗಳು ನಡೀತಿತ್ತು. ಆಮೇಲೆ ಕಾಯಿಲೆಗಳು ಬಂದು ಸಾಯ್ತಾಯಿದ್ವು ಸರ್. ಬೇರೆ ನಾಯಿಗಳು, ಬೇರೆ ಪ್ರಾಣಿಗಳು, ಹಾವುಗಳು, ಅವ್ರ ಮೂಳೆಗಳು, ಮುಳ್ಳುಗಳು ಎಷ್ಟೋ ನೋಡಿದ್ದು ನೋಡ್ತಾಯಿದ್ದೆ ಸರ್.
ಕರೆಕ್ಟು,
ಅವಾಗೆಲ್ಲ ನಮ್ಗೆ ಬೇಕಾಗಿಲ್ಲ ಅದು, ಯಾರು ಕೇಳ್ತಾ ಇರಲಿಲ್ಲ ಸರ್, ಅವರು ಕೇಳ್ತಾ ಕೇಳ್ತಾ ಇರಲಿಲ್ಲ.
ಗೊತ್ತಾಯಿತು.
ಇತ್ತೀಚೆಗೆ ಸರ್ ಇವೆಲ್ಲ ಈ ಹುಲಿ ಚರ್ಮ, ಹುಲಿ ಮೂಳೆ ಇವೆಲ್ಲ ಕೇಳ್ತಾ ಇರೋದು ಇತ್ತೀಚೆಗೆ ಸರ್.
ಹ್ಞೂ
ಹಂಗಾಗಿ ಅದು ಯಾರೋ ಉರುಳು ಕಟ್ಟಿದ್ರೆ ಯಾರೋ ಸಾ ಅದು ಹೆಂಗೆ ಬಂದು ಸಾಯಿತು, ಸತ್ತು ಎಷ್ಟು ದಿನ ಆಯಿತು ಯಾರಿಗೂ ಗೊತ್ತಿಲ್ಲ ಸರ್.
ಹಂಗಾಗಿ ಅದನ್ನು ಸುಟ್ಟಾದ್ಮೇಲೆ ಇವ್ರು ಕರ್ಕೊಂಬಂದು ನಾಯಿನೆಲ್ಲ ನುಗ್ಗಿಸಿ ಅವರು ಆ ಬೈಕ್ ಅವತ್ಕೊಬಿಟ್ರು ಸರ್ ಹೋಗಿ. ಅವ್ರು ಮಾರನೇ ದಿನ ಅವ್ರು ಲಾಯರ್ ಮೀಟ್ ಮಾಡಕ್ಕೆ ಹೋಗ್ತಿದ್ದವ್ರನ್ನ ಅಲ್ಲಿ ಎಡದಾರಲ್ಲಿ ಹಿಡ್ದು ಹೊಡೆದು ಕಾಡೊಳಗಡೆ ಒಂದಿನ ಇಟ್ಕೊಂಡು ಅವ್ರಿಗೆ ಏರೋಪ್ಲೇನೆಲ್ಲ ಏರಿಸಿ ಹೋಗ್ತಿದ್ದಕ್ಕೆ ಚಿತ್ರಹಿಂಸೆ ಕೊಟ್ಟು ಆ ಕೇಸನ್ನು ಕ್ವಿಟ್ ಮಾಡಿದ್ರು ಸರ್ ಇವಾಗ.
ಅಂತೂ ನೀವು ಒಂದು ಏನೋ ನಿಮ್ಮ ಸಾಹಸದಿಂದ ತಪ್ಪಿಸ್ಕೊಂಡ್ರಿ.
ಹೌದು ಸರ್, ಇನ್ನು ಹೇಳ್ಕೋಬೇಕಾದ್ರೆ ಅದೇ ಸರ್.
ಅದೇ ಅದೇ. ಓಕೆ, ನಮಸ್ಕಾರ.
ಸರ್ ನಮಸ್ಕಾರ ಸರ್.